ಹೇಗೆ ಸ್ವಾಮಿ, ಅಂತೂ ಮುಗಿಯಿತು. ಎಷ್ಟು ಹೊತ್ತಾಯ್ತು ನಾನು ಕುಳಿತು ಗೊತ್ತಾ? ಈಗ ಮುಗಿಯುತ್ತದೆ ಈಗ ಮುಗಿಯುತ್ತದೆ ಎಂದಾಗಿ ಭಾವಿಸಿದೆ. ಈ ಕಡೆಗೆ ಮುಗಿಯುತ್ತಾ ಮುಗಿಯುತ್ತಾ ಇದ್ದಾಗ ಮತ್ತೆ ಈ ಕಡೆ ಪ್ರಾರಂಭ ಆಯ್ತು. ಒಂದು ಸಮಾಧಾನ ತಂದ್ಕೊಂಡೆ. ಈ ಕಡೆ ಪ್ರಾರಂಭ ಆದಾಗ ಈ ಕಡೆನೂ ಪ್ರಾರಂಭ ಆಗ್ಬೇಕಲ್ಲ ಇಲ್ಲಾಗಿ ಸುಮ್ಮನೆ ಕುಳಿತೆ. ಇಲ್ಲಿ ಮುಗಿಯುತ್ತಾ ಇದ್ದಾಗ ಮತ್ತೆ ಇಲ್ಲಿ ಪ್ರಾರಂಭ ಆಯ್ತು. ಎಲ್ಲಿಯಾದ್ರೂ ಉಂಟ ಈ ರೂಢಿ? ಗಂಡನನ್ನು ಹೆಂಡತಿ ಹೊಗಳುವುದು, ಹೆಂಡತಿನ ಗಂಡ ಹೊಗಳುವುದು ಎಂತದ್ದಿದಲ್ಲ ಸ್ವಾಮಿ.
ಸ್ವಾಮಿ, ಪ್ರಾರಂಭ ಆಗುವಾಗಲೇ ಎಷ್ಟೊತ್ತಿಗೆ ಮುಗೀತದೆ ಅಂತ ನೋಡ್ತಾರೆ ಅಂತಾದ್ರೆ ಅವ್ರು ನೋಡ್ಲಿಕ್ಕೆ ಮನ್ಸಿಂದ ಬಂದವರು ಅಲ್ಲ ಅಂತ ಆಯ್ತು.
ಯಾವ ಬೇಡ ಬೇಡ ಬೇಡ, ಅಂತವ್ರು ಬೇಡ ಬೇಡ.
ಅಂತವ್ರು ಬೇಡ. ಹ.
ನಮ್ಮ
ಮತ್ತೊಂದು, ಹೆಂಡತಿ ಗಂಡನನ್ನು ಹೊಗಳುವುದು, ಗಂಡ ಹೆಂಡತಿಯನ್ನು ಹೊಗಳಿದ್ರೆ ಯಾವ ಅಪಾಯವೂ ಇಲ್ಲ. ಅದೆಲ್ಲ ಮನೆ ಮನೆಯಲ್ಲಿ ಹಾಗೆ ಹೋದ್ರೆ ಒಳ್ಳೇದು, ಪಕ್ಕದ ಮನೆಗೆ ಹೋಗಿದ್ದ ಆಯ್ತು.
ಹಾ, ಅದಾಗಬಾರ್ದು ಅದಾಗಬಾರ್ದು.
ಹಾ,
ಆ ಮಟ್ಟಿಗೆ ನಮ್ಮ ದೇವರು ಇವತ್ತು ಭಯಂಕರ ಜಾಗ್ರತೆ ಮಾಡಿಕೊಂಡಿದ್ದಾನೆ. ಇವತ್ತು ನನ್ನ ಮನೆಯಲ್ಲಿ ನನ್ನ ಹೆಂಡತಿಯನ್ನು ಹೊಗಳ್ತಾ ಇದ್ದಾನೆ. ಆ ಮಟ್ಟಿಗೆ ಮೆಚ್ಚಬೇಕು.
ಅದು ಏನ್ ಹೇಳ್ದಾಗ ಆಕೆ?
ಏನಾಯ್ತು?
ಕೆಲವರಿಗೆಲ್ಲ ಹಾಗೆ ಸ್ವಾಮಿ, ತನ್ನ ಹೆಂಡತಿ ಹೊಗಳುವಲ್ಲಿ ಕೂಡ ಸಿಗುವ ಸುಖದಕ್ಕಿಂತಲೂ ಬೇರೆ ಹೆಂಡತಿ ಹೊಗಳುವಲ್ಲಿ ಒಂದು ಜಾತಿಯ ಅನ್ಯೋನ್ಯತೆಯ ಆನಂದ ಇರ್ತದೆ. ನೋಡೋದು
ನಾನು ನನ್ನ ಮನೆ ಹೆಂಡತಿ
ಅಂದ್ರೆ ಎಷ್ಟು ಸಂತೋಷ ಪಡ್ತಾರೆ ನೋಡಿದ್ರೆ ಹೌದು ಅನಿಸ್ತು. ಯಾಕೆಂದ್ರೆ ಅವರಿಗೆಲ್ಲ ಅದೇ ರೀತಿ ಮಾಡುವವರ ಕಾಣಿಸ್ತದೆ. ಸ್ವಾಮಿ, ಇವರ ಚರ್ಯ ಚಟುವಟಿಕೆ ಚಟುವಟಿಕೆಯನ್ನು ಕಂಡಾಗ ನನಗೆ ಅನಿಸಿದ್ದು ಹೀಗೆ. ಕೀರ್ತನೆಗಾರನೊಬ್ಬ ಚಂದವಾಗಿ ಕೀರ್ತನೆ ಮಾಡ್ತಾ ಇದ್ದಂತೆ. ಅವನ ಕೀರ್ತನೆ ಕೇಳುತ್ತಾ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮನೆಯತ್ತ ದಾರಿ ಹಿಡಿದ್ರಂತೆ. ಕೊನೆಯಲ್ಲಿ ಒಬ್ಬ ಮುಂದುಗಡೆ ಕುಳಿತುಕೊಂಡಿದ್ದ. ಇವನಿಗೆ ಬಹಳ ಸಂತೋಷ ಆಗಿದ್ದಲ್ವ, ಒಬ್ಬನಾರು ಇದ್ದಾನೆ ಎಂದು ಕಾರಣಕ್ಕಾಗಿ ಚಂದ ರೀತಿಯಲ್ಲಿ ಕೀರ್ತನೆ ಮುಗಿಸಿದ. ಮುಗಿಸಿದ ಬಳಿಕ ಆ ಪ್ರೇಕ್ಷಕರನ್ನು ಕರೆದು ಕೇಳಿದಂತೆ ಕೀರ್ತನೆಗಾರ, ಹೇಗಾಯ್ತಪ್ಪ ನನ್ನ ಕೀರ್ತನೆ? ನಿನ್ನ ಕೀರ್ತನೆ ಹುಳಿ ಹಿಡ್ಕೊಂಡು ಹೋಗ್ಲಿ, ನೀನು ಕೂತ್ಕೊಂಡು ಚಾಪೆ ನನ್ನದ್ದು ಅದಕ್ಕಾಗಿ ಕಾಯ್ತಾ ಇದ್ದೆ ಬಿಟ್ಟರೆ ನಿನ್ನ ಕೀರ್ತನೆ ಯಾರಿಗೆ ಬೇಕು? ನಮ್ಮ ಪರಿಸ್ಥಿತಿ ಆಗಿ ಇವ್ರದ್ದು ಮುಗೀತದೆ ಮುಗೀತದೆ ಅಂತ ಕಾಯ್ತಾ ಕುಳಿತೆ, ಮುಗಿಯುವ ಲಕ್ಷಣ ಇಲ್ಲ. ಮತ್ತೆ ಯಾವ್ದಾದ್ರು ಒಂದು ಕಡೆ ಮಾತಾಡಿ ಕೇಳ್ಬೋದು, ಎಲ್ಲಾ ಕಡೆ ಗಲಾಟೆ ಅದು ಯಾರಲ್ಲಿ ಹೇಳುವುದು ಸ್ವಾಮಿ? ಸುಮ್ಮನೆ ಕೂತ್ಕೊಂಡ್ರ ಅಂತ ಹೇಳಿದ್ರೆ ಭಾಷೆ ಅರ್ಥ ಆಗೋಲ್ಲ, ಸುಮ್ಮನೆ ಕೂತ್ಕೊಳ್ತಾರೆ. ನಾನು ಹೇಳಿದ ಅರ್ಥ ಆದ್ರೆ ಮತ್ತೆ ಶಬ್ದ ಆಗ್ಲಿಕ್ಕಿಲ್ಲ. ಹಾಗೆ ಅಕುಂಠಿತವಾದದ್ದು ವೈಕುಂಠ. ಇಲ್ಲಿ ಕುಂಠಿತ ಇರ್ಲಿಕ್ಕಿಲ್ವ ಇಲ್ಲ, ಸಮಾನ ಮನಸ್ಕರರು ಮೌನದಿಂದ ಮೌನದಿಂದ ಇದ್ದರೆ ಮಂತ್ರ ಹುಟ್ಟಿಕೊಳ್ತದಂತೆ. ಇಲ್ಲಿ ಅದರ ಮೂಲ ಇದೆ ಅಲ್ವಾ? ಅದೆಲ್ಲವೂ ಒಂದಕ್ಕೊಂದು ವ್ಯತಿರಿಕ್ತ ಆಗ್ತಾ ಉಂಟಲ್ಲ. ಇನ್ನು ಮುಂದೆ ಇವರಿಬ್ರು ಹೀಗೆ ಕುಳಿತು ಮಾತಾಡಬಾರ್ದು. ಕುಳಿತು ಮಾತಾಡೋದು ಈಗಲ್ಲ, ಮುಂದೆ ನೋಡ್ಕೊಳ್ಬೇಕು ಇವರು.
ಮಾತೇ ಮಾಣಿಕ್ಯ ಅಂತ ಹೇಳ್ತಾರೆ.
ಹಾ, ಇದೇ ಇದೇ ಮಾಣಿಕ್ಯದ ರಾಶಿ ಬಿದ್ದೋಯ್ತು ಈಗ. ಮತ್ತೆ ಐತೆ ನೀವೀಗ.